ತಮಿಳುನಾಡಿನ ಸರ್ಕಾರ ತಮಿಳುನಾಡಿನ ಕೀಳಾಡಿಯಲ್ಲಿ ನಡೆಸ್ತಾ ಇರುವಂತಹ ಪುರಾತನ ಜನವಸತಿಯ ಉತ್ಖನನ ಇಡೀ ಭಾರತದ ಇತಿಹಾಸವನ್ನ ಮರುವ್ಯಾಖ್ಯಾನ ಮಾಡುವಂತೆ ಮಾಡಿದೆ. ಸ್ಟಾಲಿನ್ ಸರ್ಕಾರ ಈ ಪುರಾತತ್ವ ಉತ್ಖನನಕ್ಕೆ ಕೋಟಿ ಕೋಟಿ ಖರ್ಚು ಮಾಡ್ತಾ ಇದೆ. ಇದು ಕೇವಲ ತಮಿಳುನಾಡಿನ ಇತಿಹಾಸಕ್ಕೆ ಮಾತ್ರ ಅಲ್ಲ, ಇಡೀ ದಕ್ಷಿಣ ಭಾರತವನ್ನ ಅಖಿಲ ಭಾರತ ಮಟ್ಟದ ಚರಿತ್ರೆಯ ಅಧ್ಯಯನದಲ್ಲಿ ಕೇಂದ್ರವಾಗಿಟ್ಟು ನೋಡುವಂತೆ ಮಾಡ್ತಾ ಇದೆ. ಇದು ಈಗ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ಕೆಂಗಣ್ಣು, ಅಸೂಯೆ, ನಂಜಿಗೆ ಗುರಿಯಾಗಿದೆ. ಉತ್ಖನನದಲ್ಲಿ ಕಂಡುಬಂದಿರುವಂತಹ ಅಂಶಗಳನ್ನ ಮುಚ್ಚಿ ಹಾಕೋದಕ್ಕೆ ಮೋದಿ ಸರ್ಕಾರ ಇನ್ನಿಲ್ಲದ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಇದೇನಿದು Keezhadi controversy, South India versus North India, BJP ಹೊಟ್ಟೆ ಉರಿಗೆ ಕಾರಣವಾದ ಸಂಗತಿ ಏನು? ಬನ್ನಿ ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವು ನಮ್ಮ Peepal TVಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಕೀಳಾಡಿಯಲ್ಲಿ ತಮಿಳುನಾಡಿನ ಸರ್ಕಾರ ಉತ್ಖನನ ಮಾಡ್ತಾ ಇದೆ. ಕೀಳಾಡಿ ಉತ್ಖನನದ ಕುರಿತು ಪುರಾತತ್ವ ಶಾಸ್ತ್ರಜ್ಞ ಅಮರನಾಥ ರಾಮಕೃಷ್ಣ ಅವರು 982 ಪುಟಗಳ ವಿವರವಾದ ವರದಿಯನ್ನ ಸಲ್ಲಿಸಿದ್ರು. ಇದಾಗಿ 2 ವರ್ಷಗಳ ನಂತರ ASI ಅಂದ್ರೆ ಭಾರತೀಯ ಪುರಾತತ್ವ ಸಮೀಕ್ಷೆ ಅದನ್ನ ತಿದ್ದಿ ಬರೆಯುವಂತೆ ಹೇಳಿದೆ. ಈ ವರದಿಗೆ ಯಾವುದೇ ಅಧಿಕೃತ ಮತ್ತೆ ವೈಜ್ಞಾನಿಕ ಪುರಾವೆಗಳಿಲ್ಲ ಅಂತ ತನ್ನ ವಿಕೃತಿಗೆ ಸಗಣಿ ಸಾರಿಸೋದಕ್ಕೆ ಹೋಗಿದೆ. ಕೀಳಾಡಿ ಉತ್ಖನನದ ಮೊದಲ 2 ಹಂತಗಳ ನೇತೃತ್ವ ವಹಿಸಿದಂತಹ ರಾಮಕೃಷ್ಣ ASIನ ಈ ವಾದವನ್ನ ನಿರಾಕರಿಸಿದ್ದಾರೆ. ಇವರು ವಿರೋಧ ಮಾಡಿದ್ದೇ ಮಾಡಿದ್ದು ಕೆಲವು ದಿನಗಳ ನಂತರ ಅವರನ್ನ ಅವರ ಸ್ಥಾನದಿಂದ ಕಿತ್ತು ಹಾಕಿ ಗ್ರೇಟರ್ ನೋಯ್ಡಾಗೆ ವರ್ಗಾವಣೆ ಮಾಡಲಾಯಿತು. ಜುಲೈ 17ರಂದು ಟೈಮ್ಸ್ ಆಫ್ ಇಂಡಿಯಾಗೆ ನೀಡಿದಂತಹ ಸಂದರ್ಶನದಲ್ಲಿ ರಾಮಕೃಷ್ಣ ಅವರು ಈ ಬಗ್ಗೆ ಯಾವುದೇ ಮಾತನಾಡಲಿಲ್ಲ. ವರದಿಯನ್ನ ತಿದ್ದಿ ಬರೆಯಲು ASI ಹೇಳಿದ್ದು ಒಂದು ಕ್ರಿಮಿನಲ್ ಮತ್ತೆ ಅನೈತಿಕ ನಡೆ ಅಂತ ಕರೆದ್ರು. ಇದು ವೈಜ್ಞಾನಿಕ ಪುರಾತತ್ವ ಶಾಸ್ತ್ರದ ಪರಿಕಲ್ಪನೆಯನ್ನೇ ದುರ್ಬಲಗೊಳಿಸುತ್ತದೆ ಅಂತ ವಾದ ಮಾಡಿದ್ರು. ಅವರನ್ನ ಬೇರೆ ಕಡೆಗೆ ವರ್ಗಾಯಿಸಿದ್ದು ಮತ್ತೆ ಕೇಂದ್ರ ಬಿಜೆಪಿ ಸರ್ಕಾರ ಕೀಳಾಡಿ ಉತ್ಖನನದ ಬಗ್ಗೆ ತಡೆದಿರುವಂತಹ ಅಸೂಯೆ ಪೂರಿತ ನಿಲುವು ದ್ರಾವಿಡ ಮುನ್ನೇತ್ರ ಕಳಗಂ, DMK ನೇತೃತ್ವದ ತಮಿಳುನಾಡು ಸರ್ಕಾರ ಮತ್ತೆ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ನಡುವಿನ ದೀರ್ಘಕಾಲದ ಸೈದ್ಧಾಂತಿಕ ಘರ್ಷಣೆಯನ್ನ ಮತ್ತೆ ಹೆಚ್ಚು ಮಾಡಿದೆ. ಇದು ಐಡೆಂಟಿಟಿ, ಅಸ್ಮಿತೆ, ಸಾಂಸ್ಕೃತಿಕ ಇತಿಹಾಸವನ್ನ ಮರುವ್ಯಾಖ್ಯಾನ ಮಾಡುವ ಬಗ್ಗೆ ಚರ್ಚೆಯನ್ನ ಹುಟ್ಟುಹಾಕಿದೆ. ಸಂಗಮ್ ತಮಿಳಗಂ ಕಾಲದಿಂದಲೂ ಸಹ ಮದುರೈನಿಂದ ಸುಮಾರು 13 ಕಿಲೋಮೀಟರ್ ಆಗ್ನೇಯಕ್ಕೆ ಶಿವಗಂಗೆ ಜಿಲ್ಲೆಯ ತಿರುಪುವನಂ ತಾಲೂಕಿನಲ್ಲಿರುವಂತಹ ತೆಂಗಿನ ತೋಟಗಳ ನಡುವೆ ಇರುವಂತಹ ಕೀಳಾಡಿ ಒಂದು ಪ್ರಮುಖ ಜನವಸತಿ ಕೇಂದ್ರ ಆಗಿತ್ತು. ಇಲ್ಲಿಯವರೆಗೆ ಸೈಲೆಂಟ್ ಆಗಿದ್ದಂತಹ ಆ ಪ್ರದೇಶ ಈಗ ತನ್ನ ನೆಲದಡಿಯಲ್ಲಿ ಊದಿದಂತಹ ಚರಿತ್ರೆಯನ್ನ ಹೊರಗೆ ಹಾಕುವ ಮೂಲಕ ದೊಡ್ಡ ಸದ್ದನ್ನ ಮಾಡ್ತಾ ಇದೆ. ASI 2014 ಮತ್ತೆ 2017ರ ನಡುವೆ ಮೊದಲ 3 ಹಂತಗಳ ಉತ್ಖನನವನ್ನ ನಡೆಸಿತು. ರಾಮಕೃಷ್ಣ ಅವರನ್ನ ಅಸ್ಸಾಂಗೆ ವರ್ಗಾಯಿಸಿದ ನಂತರ ಮೂರನೇ ಹಂತದ ಉತ್ಖನನವನ್ನ ಪುರಾತತ್ವ ಶಾಸ್ತ್ರಜ್ಞ PS Sriraman ಅದರ ನೇತೃತ್ವವನ್ನ ವಹಿಸಿದ್ರು. ಕೀಳಾಡಿಯಲ್ಲಿ ಸಿಕ್ಕಿರುವಂತಹ ಅವಶೇಷಗಳಲ್ಲಿ ನಿರಂತರತೆ ಇಲ್ಲದಿರುವ ಬಗ್ಗೆ ವರದಿಯನ್ನ ಮಾಡಿತು. ಆನಂತರ ಮದ್ರಾಸ್ ಹೈಕೋರ್ಟ್ ಮಧ್ಯಪ್ರವೇಶಿಸುವವರೆಗೂ ಉತ್ಖನನದ ಕೆಲಸ ಸ್ಟಾಪ್ ಆಯಿತು. ಅಂದಿನಿಂದ ತಮಿಳುನಾಡು ರಾಜ್ಯ ಪುರಾತತ್ವ ಇಲಾಖೆ TNSDA ಇಡೀ ಎಸ್ಕವೇಷನ್ನ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ಕಳೆದ ವರ್ಷ ಇದು 10ನೇ ಸೀಸನ್ಗೆ ಕೆಲಸ ನಡೆಸ್ತಾ ಇದ್ದಂತೆ ಬರೀ ಒಂದು ಪುರಾತತ್ವ ಸ್ಥಳವಾಗಿದ್ದಂತಹ ಕೀಳಾಡಿ ರಾಜಕೀಯ ಸಂಘರ್ಷದ ಯುದ್ಧ ಭೂಮಿಗಾಗಿ ಬದಲಾಯಿತು. ಬಿಜೆಪಿ ವರ್ಸಸ್ DMK ಎಂಬ ಯುದ್ಧ ಅಲ್ಲಿಂದ ಶುರುವಾಯಿತು. ತಮಿಳುನಾಡಿನ ಪುರಾತತ್ವ ಇಲಾಖೆ ನಡೆಸಿದಂತಹ 4ನೇ ಹಂತದ ಉತ್ಖನನದಲ್ಲಿ 5820 ಪ್ರಾಚೀನ ವಸ್ತುಗಳು ಪತ್ತೆಯಾಗಿವೆ. ಇವುಗಳಲ್ಲಿ ಇಟ್ಟಿಗೆ ರಚನೆಗಳು, ಟೆರಾಕೋಟದಿಂದ ಮಾಡಿದಂತಹ ರಿಂಗ್ಗಳನ್ನ ಹಾಕಿದ ಬಾವಿಗಳು, ಬಿದ್ದ ಛಾವಣಿಯ ಹಂಚುಗಳು, ಚಿನ್ನದ ಆಭರಣಗಳು, ಕಬ್ಬಿಣದ ಉಪಕರಣಗಳು ಮತ್ತೆ ಗಾಜಿನಿಂದ ಮಾಡಿದಂತಹ ಮಣಿಗಳು ಮತ್ತೆ ಕಾರ್ನೆಲಿಯನ್ ಮತ್ತೆ ಅಗೇಟ್ನಂತಹ ಅರೆ ಅಮೂಲ್ಯ ಕಲ್ಲುಗಳು ಸೇರಿವೆ. ಕಪ್ಪು ಮತ್ತು ಕೆಂಪು ವಸ್ತುಗಳಿಂದ ಹಿಡಿದು ಅಪರೂಪದ ಅರಟೈನ್ ತುಂಡುಗಳವರೆಗೆ ಸೆರಾಮಿಕ್ ವಸ್ತುಗಳು ಪತ್ತೆಯಾಗಿದ್ವು. ಫ್ಲೋರಿಡಾದ ಬೀಟಾ ಅನಾಲಿಟಿಕಲ್ ಲ್ಯಾಬ್ ನಡೆಸಿದಂತಹ ಕಾರ್ಬನ್ ಡೇಟಿಂಗ್ ಗಂಗಾ ನದಿಯ ಬಯಲು ಪ್ರದೇಶಗಳಲ್ಲಿನ ನಗರೀಕರಣದ ಸಮಯಕ್ಕೆ ಅನುಗುಣವಾಗಿ ಈ ಕೀಳಾಡಿಯ ಪ್ರಾಚೀನತೆಯನ್ನು ಕ್ರಿಸ್ತಪೂರ್ವ 6 ಮತ್ತು 3ನೇ ಶತಮಾನಗಳ ನಡುವೆ ನಿರ್ಧರಿಸಲಾಗಿದೆ. ಪ್ರಸಿದ್ಧ ಪುರಾತತ್ವ ಶಾಸ್ತ್ರಜ್ಞ ಪ್ರಾಧ್ಯಾಪಕ ಕೆ ರಾಜನ್ ಅವರ ಪ್ರಕಾರ ಕ್ರಿಸ್ತಪೂರ್ವ 6ನೇ ಶತಮಾನದಷ್ಟು ಹಿಂದೆಯೇ ತಮಿಳು ಪ್ರದೇಶಗಳಲ್ಲಿ ಒಂದು ನಗರ ನಾಗರಿಕತೆಯು ಪ್ರವರ್ಧಮಾನಕ್ಕೆ ಬರ್ತಾ ಇತ್ತು ಅಂತ ಇದು ಸಾಬೀತುಪಡಿಸುತ್ತೆ. ಕೀಳಾಡಿಯಲ್ಲಿ ಪತ್ತೆಯಾದಂತಹ ದೊಡ್ಡ ಪ್ರಮಾಣದ ಇಟ್ಟಿಗೆ ರಚನೆಗಳು ಮತ್ತೆ ಅಮೂಲ್ಯ ಕಲಾಕೃತಿಗಳು ಗಂಗಾ ನದಿಯ ಬಯಲು ಪ್ರದೇಶಗಳಲ್ಲಿ ಇದ್ದಂತೆ ತಮಿಳುನಾಡಿನಲ್ಲಿ ಕ್ರಿಸ್ತಪೂರ್ವ 6ನೇ ಶತಮಾನದ ಸುಮಾರಿಗೆ ಎರಡನೇ ನಗರೀಕರಣವು ಸಂಭವಿಸಿದೆ ಅಂತ ಸೂಚಿಸುತ್ತೆ ಅಂತ ರಾಜನ್ ಹೇಳ್ತಾರೆ. ಅಂದ್ರೆ ಉತ್ತರ ಭಾರತದಲ್ಲಿ ಇದ್ದಂತಹ ನಾವು ಇತಿಹಾಸ ಪುಸ್ತಕಗಳಲ್ಲಿ ಓದಿದ್ದ ನಾಗರಿಕತೆ ಬದುಕಿದ್ದಾಗಲೇ ದಕ್ಷಿಣ ಭಾರತದಲ್ಲೂ ಸಹ ನಗರಗಳು ಇದ್ವು ಅನ್ನುವುದು ಇದರ ಅರ್ಥ. ಈ ವಾದಕ್ಕೆ ಮತ್ತಷ್ಟು ಬಲ ತುಂಬುತ್ತಾ ಆ ಕೀಳಾಡಿಯಲ್ಲಿ ತಮಿಳು ಬ್ರಾಹ್ಮಿ ಲಿಪಿಯನ್ನ ಹೊಂದಿರುವಂತಹ 56 ಮಡಿಕೆ ಚೂರುಗಳು ಪತ್ತೆಯಾಗಿವೆ. ಕೆಲವು ಕುವಿರನ್ ಮತ್ತೆ ಆತನ್ನಂತಹ ಪೂರ್ಣ ಹೆಸರುಗಳನ್ನ ಹೊಂದಿವೆ. ಆತನ್ ಅಂತ ಅಂದ್ರೆ ಅರಸ ಅಂತ ಕೂಡ ಅರ್ಥ ಆಗತ್ತೆ. ಇನ್ನು ಕೆಲವು ಶಾಸನಗಳು ಅರ್ಧಂಬರ್ಧ ಇವೆ. ಮುಖ್ಯವಾಗಿ ಮಡಿಕೆಗಳನ್ನ ಸುಟ್ಟ ನಂತರ ಶಾಸನಗಳನ್ನ ಕೆತ್ತಲಾಗಿದೆ. ಇದರ ಅರ್ಥ ಈ ಲಿಪಿಯನ್ನ ಬರೆದವರು ಮಡಿಕೆ ಮಾಡಿದ ಕುಂಬಾರರು ಅಲ್ಲ, ಬದಲಾಗಿ ಆ ಮಡಿಕೆಯನ್ನ ಬಳಸಿದವರು ಕೆತ್ತಿದ್ದಾರೆ. ಹೀಗಾಗಿ ದಕ್ಷಿಣ ಭಾರತದಲ್ಲಿ ಇದ್ದ ಸಾಕ್ಷರತೆಯ ಬಗ್ಗೆ ಇವು ಬಲವಾದ ಪುರಾವೆಗಳನ್ನ ನೀಡತ್ತೆ.
ಇಲ್ಲಿಯವರೆಗೆ ಅಕ್ಷರ ಜ್ಞಾನ ಮತ್ತೆ ನಾಗರಿಕತೆ ಉತ್ತರ ಭಾರತದಲ್ಲಿ ಮಾತ್ರ ಹುಟ್ಟಿದ್ದು ಅಂತ ನಂಬಲಾಗಿತ್ತು. ಇದನ್ನೇ ನಾವು ಟೆಕ್ಸ್ಟ್ ಬುಕ್ಗಳಲ್ಲಿ ಸಹ ಓದಿದ್ದೇವೆ. ಆದ್ರೆ ಕೀಳಾಡಿಯಲ್ಲಿ ಸಿಕ್ಕಿದ ಈ ಪುರಾತನ ಶಾಸನಗಳನ್ನ ಈ ವಾದವನ್ನ ಪೊಳ್ಳು ಮಾಡುತ್ತೆ. ಈ ಕಾರಣದಿಂದಾಗಿ ಉತ್ತರ ಭಾರತೀಯ ಸಂಸ್ಕೃತಿಯನ್ನೇ ಕೇಂದ್ರವಾಗಿಟ್ಟುಕೊಂಡು ಇಡೀ ದೇಶವನ್ನ ನೋಡುವ ಬಿಜೆಪಿ, RSS ಮತ್ತೆ ಹಿಂದುತ್ವಕ್ಕೆ ಇದು ನುಂಗಲಾಗದ ಬಿಸಿ ತುಪ್ಪವಾಗಿದೆ. ಈ ಕಾರಣಕ್ಕಾಗಿ ಇವರು ಕೀಳಾಡಿಯ ಉತ್ಖನನದ ವರದಿಯನ್ನ ಮುಚ್ಚಿ ಹಾಕೋದಕ್ಕೆ ಯತ್ನಿಸ್ತಾ ಇದ್ದಾರೆ. ಇದಕ್ಕಾಗಿ ಎಲ್ಲಿಲ್ಲದ ಪ್ರಯತ್ನಗಳನ್ನ ಮೋದಿ ಸರ್ಕಾರ ಮಾಡ್ತಾ ಇದೆ. ಒಂದು ಕಡೆ ಪಂಚ ಉಟ್ಟು ತಮಿಳುನಾಡಿನ ಶೈವ ದೇವಾಲಯಗಳಿಗೆ ಹೋಗ್ತಾ, ಇನ್ನೊಂದು ಕಡೆ ದಕ್ಷಿಣ ಭಾರತದ ಇತಿಹಾಸವನ್ನ ಮತ್ತಷ್ಟು ಹಿಂದಕ್ಕೆ ತೆಗೆದುಕೊಂಡು ಹೋಗುವ ಸಂಶೋಧನೆಗಳನ್ನ ಹತ್ತಿಕ್ಕಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಜೂನ್ 10ರಂದು ಕೇಂದ್ರ ಸಂಸ್ಕೃತಿ ಮತ್ತೆ ಪ್ರವಾಸೋದ್ಯಮ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಕೀಳಾಡಿ ವರದಿಯಲ್ಲಿ ಸಮಸ್ಯೆಗಳಿವೆ ಮತ್ತೆ ಹೆಚ್ಚಿನ ವೈಜ್ಞಾನಿಕ ದೃಢೀಕರಣದ ಅಗತ್ಯ ಇದೆ ಅಂತ ಹೇಳಿದ್ರು. ಇದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದಂತಹ ತಮಿಳುನಾಡು ಮುಖ್ಯಮಂತ್ರಿ MK Stalin ಇದನ್ನ ತಮಿಳು ಪರಂಪರೆಯ ಮೇಲೆ ಮಾಡಿದಂತಹ ದೊಡ್ಡ ದಾಳಿ ಮತ್ತೆ ತಮಿಳು ಪ್ರೈಡ್ ಅನ್ನ ಹತ್ತಿಕ್ಕಲು ಮಾಡುವ ರಾಜಕೀಯ ಪ್ರೇರಿತ ಪ್ರಯತ್ನ ಅಂತ ಕರೆದ್ರು. ತಮಿಳುನಾಡಿನ ಪ್ರಗತಿಪರ ಬರಹಗಾರರು ಮತ್ತೆ ಕಲಾವಿದರ ಸಂಘವು ಮದುರೈ, ತಿರುಚಿ ಮತ್ತೆ ಚೆನ್ನೈನಲ್ಲಿ ದೊಡ್ಡ ಪ್ರಮಾಣದ ಪ್ರತಿಭಟನೆಗಳ ನೇತೃತ್ವ ವಹಿಸಿದಾಗ ಪೊಲಿಟಿಕಲ್ ಹೀಟ್ ಅಲ್ಲಿ ಮತ್ತಷ್ಟು ಹೆಚ್ಚಾಯಿತು. ಕೇಂದ್ರ ಸರ್ಕಾರವು ಕೀಳಾಡಿಯ ಮಹತ್ವವನ್ನ ಹತ್ತಿಕ್ಕೋದನ್ನ ನಿಲ್ಲಿಸಬೇಕು ಅಂತ ಸಂಘಟನೆಗಳು ಒತ್ತಾಯಿಸಿದ್ವು. ಒಂದು ಕಡೆಯಲ್ಲಿ ಸಿಂಧು ಕಣಿವೆ ನಾಗರಿಕತೆಯನ್ನ ಸಿಂಧು ಸರಸ್ವತಿ ನಾಗರಿಕತೆ ಅಂತ ಮರು ವ್ಯಾಖ್ಯಾನ ಮಾಡುವ ಪ್ರಯತ್ನಗಳನ್ನ ಬಿಜೆಪಿ ಮಾಡ್ತಾ ಇದೆ. ಇನ್ನೊಂದು ಕಡೆ ಕೀಳಾಡಿಯಂತಹ ದಕ್ಷಿಣ ಭಾರತದ ಚರಿತ್ರೆಯ ಮಹತ್ವದ ಸಂಶೋಧನೆಗಳನ್ನ ಹತ್ತಿಕ್ತಾ ಇದೆ. ಹೀಗಾಗಿ ತಮಿಳರು ಮಾತ್ರ ಅಲ್ಲ, ಇಡೀ ದಕ್ಷಿಣ ಭಾರತ ಈ ಸಂಘರ್ಷವನ್ನ ದ್ರಾವಿಡ ಆರ್ಯ ಸಾಂಸ್ಕೃತಿಕ ಸಂಘರ್ಷವಾಗಿ ನೋಡ್ತಾ ಇದೆ. ಸದ್ಯ ನಡೀತಾ ಇರುವಂತಹ ಸಂಸತ್ತಿನ ಮಳೆಗಾಲದ ಅಧಿವೇಶನದಲ್ಲಿ ತಮಿಳುನಾಡಿನ ಸದಸ್ಯರಾದಂತಹ ತಿರುಚಿ ಶಿವ, ತಮಿಳಚಿ ತಂಗಪಾಂಡ್ಯನ್ ಮತ್ತೆ ದಯಾನಿಧಿ ಮಾರನ್ ಅವರು ಕೀಳಾಡಿ ವರದಿಯ ಕುರಿತು ಕೇಂದ್ರ ಸರ್ಕಾರದ ನಿಲುವಿನ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಡಿಎಂಕೆ ಸಂಸದ ತಮಿಳಚಿ ತಂಗಪಾಂಡ್ಯನ್ ಅವರಿಗೆ ಪ್ರತಿಕ್ರಿಯಿಸಿದಂತಹ ಕೇಂದ್ರ ಸಂಸ್ಕೃತಿ ಮತ್ತೆ ಪ್ರವಾಸೋದ್ಯಮ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ವರದಿಯನ್ನ ತಿರಸ್ಕರಿಸುವ ಯಾವುದೇ ಪದ್ಧತಿ ಇಲ್ಲ ಮತ್ತೆ ಪ್ರಮುಖ ಉತ್ಖನನ ಪುರಾತತ್ವ ಶಾಸ್ತ್ರಜ್ಞರೊಂದಿಗೆ ಒಪ್ಪಿಗೆಯೊಂದಿಗೆ ತಜ್ಞರ ತೀರ್ಮಾನಗಳನ್ನ ಸರಿಯಾಗಿ ಪರಿಶೀಲಿಸಿದೆ ಮತ್ತೆ ಅದನ್ನ ವರದಿಯಲ್ಲಿ ಸೇರಿಸಿದ ನಂತರ ASI ಅಧಿಕೃತ ವರದಿಯನ್ನ ಬಿಡುಗಡೆ ಮಾಡುತ್ತೆ. ತಜ್ಞರ ಅಭಿಪ್ರಾಯಗಳನ್ನ ಪ್ರಮುಖ ಪುರಾತತ್ವ ಶಾಸ್ತ್ರಜ್ಞರೊಂದಿಗೆ ಹಂಚಿಕೊಳ್ಳಲಾಗಿದೆ, ಇದನ್ನ ಇನ್ನೂ ಫೈನ್ ಲೈನ್ ಆಗಿಲ್ಲ ಅಂತ ಹೇಳಿದ್ರು. ಶೇಖಾವತ್ ಈ ಪುರಾತತ್ವ ಶಾಸ್ತ್ರಜ್ಞರಿಂದ ಬಂದ ಅಭಿಪ್ರಾಯಗಳನ್ನ ಸಹ ಪಟ್ಟಿ ಮಾಡಿದ್ರು. ಶೇಖಾವತ್ ಕಡೆಯ ತಜ್ಞರ ಪ್ರಕಾರ ಕೀಳಾಡಿಯ ಮೊದಲ ಅವಧಿಯಲ್ಲಿ ನಾಗರಿಕತೆಯ ಪ್ರಾಚೀನತೆಯನ್ನ ಕ್ರಿಸ್ತಪೂರ್ವ 8ನೇ ಶತಮಾನದಿಂದ ಕ್ರಿಸ್ತಪೂರ್ವ 5ನೇ ಶತಮಾನದವರೆಗೆ ನಿರ್ಧರಿಸುವುದು ಸರಿಯಲ್ಲ.
ಇತರ ಎರಡು ಅವಧಿಗಳನ್ನ ವೈಜ್ಞಾನಿಕ AMS ದಿನಾಂಕಗಳು ಮತ್ತೆ ಅಲ್ಲಿನ ಸ್ತರಶಾಸ್ತ್ರೀಯ ವಿವರಗಳ ದೃಷ್ಟಿಯಿಂದ ಸಿಕ್ಕಿರುವಂತಹ ವಸ್ತುಗಳ ಆಧಾರದ ಮೇಲೆ ನಿರ್ಧರಿಸಬೇಕು. ಆರಂಭಿಕ ಅವಧಿಯನ್ನ ನಿರ್ಧರಿಸುವಷ್ಟು ನಮ್ಮಲ್ಲಿ ಸಾಕ್ಷಿಗಳಿಲ್ಲ. ಇದು ಕ್ರಿಸ್ತಪೂರ್ವ 300ಕ್ಕಿಂತ ಮೊದಲು ಎಲ್ಲೋ ಹುಟ್ಟಿಕೊಂಡಿದೆ ಅಂತ ನಾವು ಹೇಳಬಹುದು ಅಂತ ಬಿಜೆಪಿ ಕಡೆಯ ತಜ್ಞರು ಹೇಳಿದ್ದಾರೆ. ಪ್ರಮುಖ ಪುರಾತತ್ವ ಶಾಸ್ತ್ರಜ್ಞ ಅಮರ್ನಾಥ್ ರಾಮಕೃಷ್ಣ ಅವರನ್ನ 9 ತಿಂಗಳೊಳಗೆ ಪದೇ ಪದೇ ವರ್ಗಾವಣೆ ಮಾಡಲಾಗಿತ್ತು. ಇದಕ್ಕೆ ಕಾರಣ ಏನು? ಇದು ಉತ್ಖನನ ಕೆಲಸದ ಮೇಲೆ ಪರಿಣಾಮ ಬೀರೋದಿಲ್ವಾ? ಈ ಪ್ರಶ್ನೆಗಳನ್ನ ಡಿಎಂಕೆ ಸಂಸದರು ಕೇಳಿದ್ರು. ಇದಕ್ಕೆ ಸಚಿವ ಶೇಖಾವತ್ ಉತ್ತರವನ್ನ ನೀಡ್ತಾ, ಪುರಾತತ್ವ ಅಧಿಕಾರಿಗಳಿಗೆ ಕೆಲಸಗಳನ್ನ ಹಂಚಿಕೆ ಮಾಡೋದು ನಿಯಮಿತ ಆಡಳಿತಾತ್ಮಕ ಸಂಗತಿಯಾಗಿದೆ ಅಂತ ತಿಪ್ಪೆ ಸಾರಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಕೀಲಾಡಿಯಲ್ಲಿನ ಉತ್ಖನನದ ಆಧಾರದ ಮೇಲೆ ನಿಖರವಾದ ಸಂಶೋಧನಾ ವರದಿಗಳನ್ನ ಬಿಡುಗಡೆ ಮಾಡೋದಕ್ಕೆ, ASI ಕಾನೂನನ್ನ ಅನುಸರಿಸೋದಕ್ಕೆ ಮತ್ತೆ ವಿಶ್ವಾದ್ಯಂತ ಅಂಗೀಕರಿಸಲ್ಪಟ್ಟಂತಹ ವೈಜ್ಞಾನಿಕ ಪ್ರತಿಕ್ರಿಯೆಗಳು ಮತ್ತೆ ಪ್ರಾಕ್ಟೀಸ್ಗಳನ್ನ ಅನುಸರಿಸೋದಕ್ಕೆ ಸಂಪೂರ್ಣವಾಗಿ ಬದ್ಧವಾಗಿದೆ ಅಂತ ಕೇಂದ್ರ ಸಚಿವ ಶೇಖಾವತ್ ಹೇಳಿದ್ದಾರೆ. ತನ್ನ ಸಾಂಸ್ಕೃತಿಕ ನಿಲುವನ್ನ ಕಾರ್ಯರೂಪಕ್ಕೆ ತರುವ ಉದ್ದೇಶದಿಂದ ತಮಿಳುನಾಡು ಸರ್ಕಾರವು 2025-26ರ ಬಜೆಟ್ನಲ್ಲಿ ಕೀಳಾಡಿಯಲ್ಲಿ ಸಿಕ್ಕಿದಂತಹ ಪುರಾತತ್ವ ವಸ್ತುಗಳ ಅಧ್ಯಯನಕ್ಕಾಗಿ 7 ಕೋಟಿ ರೂಪಾಯಿಗಳನ್ನ ನಿಗದಿಪಡಿಸಿದೆ. ಇದರಲ್ಲಿ ಪ್ರಾಚೀನ DNA test, ಲೋಹಶಾಸ್ತ್ರ ಅಧ್ಯಯನಗಳು, ಸೂಕ್ಷ್ಮ ಸಸ್ಯಶಾಸ್ತ್ರ, ಪೋಲನ್ ಅನಾಲಿಸಿಸ್, OSL dating ಮತ್ತೆ ಸೆರಾಮಿಕ್ ಟೆಕ್ನಾಲಜಿಯಂತಹ ಸುಧಾರಿತ ಟೆಸ್ಟ್ಗಳನ್ನ ಮಾಡಲು ಅಂತಾರಾಷ್ಟ್ರೀಯ ಸಂಸ್ಥೆಗಳೊಂದಿಗೆ ಕೈ ಜೋಡಿಸಿದೆ. ಒಟ್ನಲ್ಲಿ ಬಿಜೆಪಿ ತನ್ನ ಹಿಂದುತ್ವವಾದಿ ಸಿದ್ಧಾಂತದ ಮೂಲಕ ಹರಡ್ತಾ ಬಂದಿರುವಂತಹ ಸುಳ್ಳು ಚರಿತ್ರೆಗೆ ಕೀಳಾಡಿಯಲ್ಲಿ, ಮುಸುರಿ ಪಟ್ಟಣದಲ್ಲಿ, ಹೀಗೆ ದಕ್ಷಿಣ ಭಾರತದಲ್ಲಿ ನಡೀತಾ ಇರುವಂತಹ ಪುರಾತತ್ವ ಉತ್ಖನನಗಳು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಹಿಂದುತ್ವದ ಸುಳ್ಳುಗಳನ್ನ ಇವು ಬಯಲಿಗೆ ತರುವ ಭಯವನ್ನ ಹೊಂದಿದೆ. ಕರ್ನಾಟಕದ ಮಸ್ಕಿಯಲ್ಲಿ ಉತ್ಖನನ ನಡೀತಾ ಇದೆ. ಅಶೋಕನ ಮಹತ್ವದ ಶಾಸನವೊಂದು ರಾಯಚೂರಿನ ಮಸ್ಕಿಯಲ್ಲಿ ಇದೆ. ಈಗ ಇಲ್ಲಿ ನಡೀತಾ ಇರುವಂತಹ ಎಸ್ಕವೇಷನ್ಗಳಿಂದ 4000 ವರ್ಷಗಳ ಹಿಂದೆಯೇ ಇಲ್ಲಿ ಜನವಸತಿ ಇತ್ತು ಅನ್ನುವುದಕ್ಕೆ ಪುರಾವೆಗಳು ಸಿಕ್ಕಿವೆ. ಅಮೆರಿಕ, ಕೆನಡಾ ಹಾಗೂ ಭಾರತದ 20 ಸಂಶೋಧಕರ ತಂಡ ಕಳೆದ 3 ತಿಂಗಳಿನಿಂದ ಪಟ್ಟಣದ ಮಲ್ಲಿಕಾರ್ಜುನ ಬೆಟ್ಟ, ಬಯಲು ಆಂಜನೇಯ ದೇವಸ್ಥಾನದ ಸುತ್ತಲಿನ ಪ್ರದೇಶದಲ್ಲಿ ನಡೆಸಿದಂತಹ ಉತ್ಖನನ ಹಾಗೂ ಸಂಶೋಧನೆ ವೇಳೆ ಈ ಅಂಶ ಕಂಡುಬಂದಿದೆ. ಉತ್ಖನನ ಹಾಗೂ ಸಂಶೋಧನೆಗಾಗಿ ಈ ತಂಡವು ಇಲ್ಲಿ 271 ಸ್ಥಳಗಳನ್ನು ಗುರುತು ಮಾಡಿದೆ. ಗುರುತಿಸಿದಂತಹ ಸ್ಥಳಗಳಲ್ಲಿ ಭೂಮಿ ಅಗೆದಾಗ 11ರಿಂದ 14ನೇ ಶತಮಾನದಲ್ಲಿ ಜನವಸತಿ ಇತ್ತು ಅನ್ನೋದು ದೃಢಪಟ್ಟಿದೆ. ಜನರ ಜೀವನ ಮಟ್ಟ, ಆಹಾರ ಪದ್ಧತಿ, ಹಾಗೆ ಅವರು ಬಳಸ್ತಾ ಇದ್ದಂತಹ ಮನೆಗಳ ಆಕಾರ, ಮಣ್ಣಿನ ಮಡಿಕೆ ಸೇರಿದಂತೆ ಅನೇಕ ವಸ್ತುಗಳು ಪತ್ತೆಯಾಗಿವೆ. ಕೇಂದ್ರ ಪುರಾತತ್ವ ಇಲಾಖೆಯ ಅನುಮತಿ ಪಡೆದಂತಹ ಅಮೆರಿಕದ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಆಂಡ್ರಿಮ್ ಎಂ ಭವೆರ್, ಕೆನಡಾದ ಮ್ಯಾಕ್ಗಿಲ್ ವಿಶ್ವವಿದ್ಯಾಲಯದ ಪೀಟರ್ ಜಿ ಜೊಹಾನ್ಸನ್ ಹಾಗೆ ದೆಹಲಿಯ ನೋಯ್ಡಾ ವಿಶ್ವವಿದ್ಯಾಲಯದ ಹೇಮಂತ್ ಕಡಾಂಬಿ ನೇತೃತ್ವದಲ್ಲಿ 20ಕ್ಕೂ ಹೆಚ್ಚು ಸಂಶೋಧನಾ ವಿದ್ಯಾರ್ಥಿಗಳ ತಂಡ ಈ ಭಾಗದಲ್ಲಿ ಉತ್ಖನನ ಮಾಡಿ ಪ್ರಾಚೀನ ಕಾಲದಲ್ಲಿ ಬಳಕೆಯಲ್ಲಿದ್ದಂತಹ ಪಳೆಯುಳಿಕೆಗಳನ್ನ ಸಂಗ್ರಹ ಮಾಡ್ತಾ ಇದೆ. ಮುಂದೆ ಇದರ ವರದಿಯು ಸಹ ಪಕ್ಷದ ಕೆಂಗಣ್ಣು ಮತ್ತು ಅಸೂಯೆಗೆ ಗುರಿಯಾಗದಿದ್ರೆ ಸಾಕು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV. ನಮಸ್ಕಾರ.